Audio Jungle.
ಡೆಂಗ್ಯೂ ಜ್ವರದಿಂದ ಕಾಪಾಡಿಕೊಳ್ಳಲು ಜನತೆ ಎಚ್ಚೆತ್ತುಕೊಂಡು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಯಾವ ಸ್ಥಳದಲ್ಲೂ ನೀರು ನಿಲ್ಲದಂತೆ ನಿಗಾವಹಿಸಿ ಕಸವನ್ನು ಕೂಡ ಎಲ್ಲೆಂದರಲ್ಲಿ ಎಸೆಯದೆ ಕಸ ವಿಲೇವಾರಿ ಮಾಡುವ ವಾಹನಕ್ಕೆ ಹಾಕಬೇಕೆಂದು ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಮನವಿ ಮಾಡಿದ್ದಾರೆ. ತಾಲೂಕಿನ ನಿಟ್ಟೂರು ಗ್ರಾಮದಲ್ಲಿ ಪಂಚಾಯಿತಿ ವತಿಯಿಂದ ಆಯೋಜಿಸಿದ ಗ್ರಾಮ ಸಭೆಯಲ್ಲಿ ಭಾಗವಹಿಸಿ ನಂತರ ಉದ್ದೇಶಿಸಿ ಮಾತನಾಡಿದ ಶಾಸಕರು, ಕಳೆದ ಎರಡು ವರ್ಷಗಳ ಹಿಂದೆ ಕೊರೋನಾ ಬಂದು ಹೋಯಿತು, ಈಗ ಡೆಂಗ್ಯೂ ಹೆಚ್ಚು ಕಂಡುಬರುತ್ತಿದೆ. ನಾವುಗಳೇ ಎಚ್ಚೆತ್ತುಕೊಂಡು ಸ್ವಚ್ಛತೆ ಕಾಪಾಡಿ ನೀರು ನಿಲ್ಲದಂತೆ ಕ್ರಮ ಅನುಸರಿಸಬೇಕು. ಮನೆ ಅಂಗಡಿ ಮುಂಗಟ್ಟು ಅವರು ಗಮನ ನೀಡಬೇಕು. ಇನ್ನು ಕೋಳಿ ಕಸವನ್ನು ಎಲ್ಲೆಂದರಲ್ಲಿ ಎಸೆಯದೆ ನಿಗದಿತ ಆಪೆ ವಾಹನದಲ್ಲಿ ಹಾಕಿದರೆ ಉತ್ತಮ ಎಂದರು. ಕಸವನ್ನು ನಗರಸಭೆಯವರು ಕೊಂಡೊಯ್ಯಲು ಈ ಬಗ್ಗೆ ಮಾತನಾಡಲಾಗುವುದು. ಪಕ್ಷಾತೀತವಾಗಿ ಅಭಿವೃದ್ಧಿ ಕೆಲಸ ಮಾಡಿಕೊಂಡು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದರು. ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡುವಂತೆ ಇದೇ ವೇಳೆ ಸಲಹೆ ನೀಡಿದರು. ಹಾಸನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಒಳಪಡುವ ಸಾರ್ವಜನಿಕರೊಂದಿಗೆ ಕುಂದುಕೊರತೆಗಳ ಬಗ್ಗೆ ಮಾಹಿತಿ ಪಡೆದು ಸಮಸ್ಯೆಗಳನ್ನು ಶೀಘ್ರದಲ್ಲಿ ಪರಿಹರಿಸುವಂತೆ ಸ್ಥಳದಲ್ಲೇ ಅಧಿಕಾರಿಗಳಿಗೆ ಸೂಚಿಸಿದರು. ನಂತರ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿದ್ದು ಅಂಗಡಿ ಮುಂಗಟ್ಟುಗಳ ಅಕ್ಕಪಕ್ಕದಲ್ಲಿ ನೀರು ನಿಲ್ಲದಂತೆ ಹಾಗೂ ಕಸವನ್ನು ಎಲ್ಲೆಂದರಲ್ಲಿ ಬಿಸಾಡದಂತೆ ಸಾರ್ವಜನಿಕರಿಗೆ ಕೋರಿದರು. T V forty six Malenadu news, Hassan.
ಏನೋ ಇದು ಮಾಡ್ತಾರಲ್ಲ ಫೀಡ್ ಫ್ಯಾಕ್ಟ್ರಿ ನಾಯಿಗಳಿಗೆ ಕಸದ ಕೋಳಿ ಕಸ ಎಲ್ಲ ತಗೊಂಡೋಗ್ತಾರೆ ಅವರೇ. ದುಡ್ಡು ಕೊಡ್ತಾರೆ ನಿಮಗೆ. ಕೇಳ್ಕೊಳ್ಳಿ ಅದು ಎಲ್ಲೆಲ್ಲಿದೆ ಅಂತ ಕೇಳ್ಕೊಂಡು ನಾನು ಮಾತಾಡ್ತೀನಿ. ಹಾಸನ ನಗರಸಭೆ ಬಂದು ತಗೊಂಡೋಗ್ತಾರೆ. ಆಯ್ತು, ನಾನು ಮಾತಾಡ್ತೀನಿ. ನೀವೆಲ್ಲ ಎಸ್ತಿರ್ತೀರಾ? ಒಂದ್ ನಿಮಿಷ, ಅವ್ರು ಬಂದ್ರೆ ಖಾಲಿ ಹೋಗೋಕ್ಕಾಗಲ್ಲ. ನೀವೆಲ್ಲ ಎಸ್ತಿರ್ತೀರ, ಎಲ್ಲ ಆಗಿರ್ತ ಬಿಡಿ, ಅದು ನಾನು ಹೇಳ್ತೀನಿ ಆಯ್ತಾ. ನೀವೆಲ್ಲ ಎಲ್ಲೂ ಎಸೆಯೋಕೆ ಹೋಗ್ಬೇಡಿ, ನೀವು ಅರ್ಥ ಮಾಡ್ಕೋಬೇಕು ಒಂಚೂರು ಆಯ್ತಾ. ಇನ್ನು ನೀವು ನಿಮಗೇನು ದಂಡ ಹಾಕೋದು ಫೈನ್ ಹಾಕಿದ್ರೆ ಏನ್ ಪ್ರಯೋಜನ ಆಗುತ್ತೆ?
ಅಣ್ಣ, ಕೋಳಿ ಅಂಗಡಿದ ಏನ್ ಸಮಸ್ಯೆ ಇಲ್ಲ. ಒಂದ್ ಜಾಗ ನಿಗದಿ ಮಾಡಿ ಕೊಟ್ರೆ ಎಲ್ಲರೂ ಕೋಳಿ ಅಂಗಡಿ ಅಲ್ಲಿಗೆ ಹಾಕ್ತಾರೆ. ಈಗ ಅದು ತುಂಬಿರೋದ್ರಿಂದ ಈಗ ರೋಡ್ ಸೈಡ್ ಹಾಕಿದ್ದಾರೆ.
ಆಯ್ತಣ್ಣ, ಈಗ ನಾನು ಮಾತಾಡ್ತೀನಿ, ಅದು ಕಸ ತಗೊಂಡೋಗಕ್ಕೂ ಹಾಸನದಿಂದ ಯಾರೋ ಬರ್ತಾರಂತ ಕೇಳ್ತೀನಿ ಆಯ್ತಾ. ಇನ್ನು ನಿಮ್ಮ ಕೆಲವತ್ತಿದು ಮುಂಚೆ ಅದು ಹೇಳಿದ್ನಲ್ಲ, ಅದು ಒಂಚೂರು ರೋಡ್ ಸೈಡಲ್ಲೆಲ್ಲ ಒಂಚೂರು ಸೀಬೆ ಸಗಣಿ ಎಲ್ಲ ಇರೋದೆಲ್ಲ ಒಂಚೂರು ತೆಕ್ಕಳಕ್ಕೆ ಹೇಳಿ ಅಣ್ಣ. ನೀವು ಊರಲ್ಲಿ ನೀವು ನೀವು ಊರು ಪಂಚಾಯತಿ ಮಾಡಿ. ಹಾ, ಒಳ್ಳೆ ಡಾಕ್ಟರ್ ಇದಾರೆ, ಒಳ್ಳೆ ಇದಿದ್ದಾರೆ, ವೆಟರ್ನರಿ ಡಾಕ್ಟರ್ ಹಾಕ್ತಾರೆ, ಎಲ್ಲ ಚೆನ್ನಾಗಿದೆಯಪ್ಪ. ನಿಟ್ಟೂರು ಸರ್ಕಲ್ ಅಂದ್ರೆ ಒಳ್ಳೆ ಚೆನ್ನಾಗಿದೆ. ನಮ್ಮ ಇ ಒ ಸಾಹೇಬ್ರು ಇರ್ಬೋದು, ಅಗ್ರಿಕಲ್ಚರ್ ಎಲ್ಲ ಡಿಪಾರ್ಟ್ಮೆಂಟು ನಿಟ್ಟೂರು ಸರ್ಕಲ್ ಅಂದ್ರೆ ಎಲ್ಲ ಸರ್ಕಲ್ ಬರ್ತಾರೆ. ಇವೆಲ್ಲ ಸ್ವಚ್ಛತೆಯಿಂದ ಇಟ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಕೆಲಸ ಕಾರ್ಯಗಳನ್ನ ನೀಟಾಗಿ ಮಾಡ್ಕೊಂಡು ಹೋಗಿ. ಇವತ್ತು ನಮ್ಮ ಏನು ಅಧ್ಯಕ್ಷರು ನೀವೆಲ್ಲ ಬಾಡಿ ಎಲ್ಲ ನಮ್ಮ ಮೆಂಬರ್ಗಳೆಲ್ಲ ಸದಸ್ಯರು ಒಮ್ಮತವಾಗಿ ಪಕ್ಷಾತೀತವಾಗಿ ಎಲ್ಲ ಒಟ್ಟಿಗೆ ಇದ್ದೀರಾ, ಎಲ್ಲ ಕೆಲಸ ಮಾಡ್ಕೊಂಡು ಎಲ್ಲ.